Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ deep feelings of the person you like, ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಯ ಮನಸ್ಸಿನ ಭಾವನೆಗಳು ಏನಿರಬಹುದು ನೋಡೋಣ. ಇದೊಂದು ಕರೆಂಟ್ ಫೀಲಿಂಗ್ಸ್ ಆಗಿರುತ್ತೆ. ಈ ಟೈಮಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಯ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಕೇಳೋಣ. ಇದೊಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ಹಾಗೆ ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರೋ, ಕಮೆಂಟ್ಸ್ ಮಾಡ್ತಾ ಇದ್ದೀರೋ, ಪ್ರತಿದಿನ ತಪ್ಪದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, I am grateful to you. ಇವತ್ತಿನ ರೀಡಿಂಗಲ್ಲಿ ಏನು ಬರುತ್ತೋ ಗೊತ್ತಿಲ್ಲ. ಆ ದೇವರಲ್ಲಿ ನಂಬಿಕೆ ಇಟ್ಕೊಂಡು ಪಾಸಿಟಿವ್ ಫೀಲಿಂಗ್ಸಿಂದ ಈ ರೀಡಿಂಗ್ ನೋಡಿ ಆ ಥರ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಏನು ಬರುತ್ತೆ ನೋಡೋಣ. Current feelings of the person you like. ಇವರೊಂದು silent ಆಗಿರುವಂತಹ ವ್ಯಕ್ತಿ ಆ ಥರ ಅನ್ನಿಸ್ತಾ ಇದೆ. ತನ್ನ ಭಾವನೆಗಳನ್ನ ಏನೂ ತೋರಿಸ್ಕೊಳ್ಳಲ್ಲ. Deep ಫೀಲಿಂಗ್ಸ್ ಇದೆ, ಮನಸ್ಸಲ್ಲಿ ತುಂಬ ಭಾವನೆಗಳಿದೆ. ನೋಡಿ ಎಲ್ಲ ಹೇಗೆ ಜಾಯಿನ್ ಆಗ್ತಾ ಇದೆ. ಯಾರನ್ನೂ ಬಿಟ್ಕೊಡುವಂಥ ವ್ಯಕ್ತಿ ಅಲ್ಲ. ನಂಬದವ್ರನ್ನ ಪ್ರೀತಿಯಿಂದ ನೋಡ್ಕೋಬೇಕು, ಕೇರಿಂಗ್ ಭಾವನೆ ಇರುವಂಥ ವ್ಯಕ್ತಿ. ನಿಮ್ಮ ಬಗ್ಗೆ ನೂರಾರು ಭಾವನೆಗಳಿದೆ, ಆದರೆ ಏನು ಹೇಳ್ಕೊತಾ ಇಲ್ಲ. ನಿಮ್ಮನ್ನು, ನಿಮ್ಮ ವ್ಯಕ್ತಿತ್ವನ ಇಷ್ಟಪಡ್ತಾರೆ. ನಿಮ್ಮ ಮೇಲೆ ತುಂಬ ಕೇರಿಂಗ್ ಭಾವನೆ ಇದೆ. ನಿಮ್ಮನ್ನು ಕಂಟ್ರೋಲ್ ಮಾಡೋದು ಇದೆ. ಅಂದರೆ ಬೇಗ ಮನೆಗೆ ಹೋಗು, ಟೈಮ್ಗೆ ಸರಿಯಾಗಿ ಊಟ ಮಾಡು, ತುಂಬ ಯೋಚನೆ ಮಾಡಬೇಡ, ನಂಗೆ ಆದಾಗ ಫೋನ್ ಮಾಡ್ತೀನಿ, ಫೋನ್ ಮಾಡಿಲ್ಲ ಅಂತ ತಲೆ ಕೆಡಿಸ್ಕೋಬೇಡ ಅಂತ ಆಗಾಗ ನಿಮಗೆ ಹೇಳೋದಿದೆ. ಆದರೆ ನೀನಿಷ್ಟ ಅಂತ ಯಾವತ್ತೂ ಹೇಳಿಲ್ಲ. ನೀವು ಕಾಯ್ತಾ ಇದ್ದೀರಾ, ಆ ವ್ಯಕ್ತಿ ಮನಸ್ಸಲ್ಲಿ ಏನಿದೆ, ನನ್ನನ್ನು ಅಷ್ಟೊಂದು ಇಷ್ಟಪಡೋರು ಏನೂ ಹೇಳ್ತಾ ಇಲ್ಲ. ಅವರ ಬಿಹೇವಿಯರಿಂದ ನೀವು ಅವ್ರಿಗೆ ಇಷ್ಟ ಅಂತ ಗೊತ್ತು, ಆದರೆ ಮುಂದಿನ ಭವಿಷ್ಯದ ಬಗ್ಗೆ ಏನೂ ಹೇಳ್ತಾ ಇಲ್ಲ, ಸೀರಿಯಸ್ ಆಗಿಲ್ಲ, ಆ ಥರ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಅವ್ರು ನಿಮ್ಮನ್ನು ನೋಡಿದ ದಿವಸದಿಂದ ನೀವು ಅವ್ರಿಗಿಷ್ಟ ಆಗಿದ್ದೀರಾ. ಕೆಲವರು ಇಲ್ಲಿ ಒಂದೇ ಕಡೆ ಕೆಲಸ ಮಾಡ್ತಾ ಇರ್ಬೋದು.
ಆ್ಯಸ್ ಎ ಫ್ರೆಂಡ್ ನಿಮ್ಮನ್ನು ಅವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಮೊದಲು ನಿಮಗೂ ಅವ್ರ ಬಗ್ಗೆ ಅಂಥ ಭಾವನೆಗಳೇನೂ ಇರಲಿಲ್ಲ. ದಿನ ಕಳೆದ ಹಾಗೆ ಅವರ ಬಿಹೇವಿಯರ್ ಟುವರ್ಡ್ಸ್ you ನಿಮ್ಮನ್ನು ಅವ್ರ ಕಡೆ ಅಟ್ರ್ಯಾಕ್ಟ್ ಮಾಡಿದೆ. ಈ ವ್ಯಕ್ತಿ ಯಾರು, ಏನು ಅಂತ ನೀವು ತುಂಬ ತಲೆ ಕೆಡಿಸ್ಕೊಂಡಿದ್ದೀರಾ. ಅವ್ರು ನೀವು ಅಂದ್ಕೊಂಡ ಹಾಗೆ ಸಿಚುಯೇಷನ್ಶಿಪ್ನಲ್ಲಿದ್ದಾರೆ. ಇಮೋಷನಲ್ ಆಗಿ ನಿಮ್ಮಲ್ಲಿ ಕನೆಕ್ಟ್ ಆಗಿಲ್ಲ, ಪ್ರಾಕ್ಟಿಕಲ್ ಆಗಿದ್ದಾರೆ. ಎಷ್ಟೋ ಸರಿ ನಿಮಗೆ ನಿಜ ಹೇಳಬೇಕು ಅನ್ಕೋತಾರೆ. ನೀವು ಅವರನ್ನು ಇಷ್ಟಪಡೋದು ಅವ್ರಿಗೆ ಗೊತ್ತಿದೆ. ಸ್ಟ್ಯಾಗ್ನೆಂಟ್ ಎನರ್ಜಿ ಬರ್ತಾ ಇದೆ. ನಿಜ ಹೇಳಿದ್ರೆ ನೀವು ಬೇಜಾರು ಮಾಡ್ಕೋತೀರಾ ಅನ್ನೋದು ಗೊತ್ತಿದೆ. ನಿಮ್ಮ ಜೊತೆ ಕಮಿಟ್ಮೆಂಟ್ ಕೊಡೋಕ್ಕೆ ಅವ್ರದ್ದೇ ಆದ ಸಮಸ್ಯೆಗಳಿದೆ, ಅಡೆತಡೆಗಳಿವೆ. ಅದನ್ನೆಲ್ಲ ಹೇಳೋಕ್ಕೆ ಕಷ್ಟ ಆಗ್ತಾ ಇದೆ. ಜೀವನದಲ್ಲಿ ಕಷ್ಟ ನೋಡಿದಂಥ ವ್ಯಕ್ತಿ ಅವ್ರ ಪರಿಸ್ಥಿತಿ ಈಗ ಸುಧಾರಿಸಿದೆ. ಲೈಫ್ ಬಗ್ಗೆ ಇನ್ನೂ ಡಿಸಿಷನ್ ತಗೊಂಡಿಲ್ಲ. ಅರ್ಜೆಂಟಾಗಿ ಡಿಸಿಷನ್ ತಗೊಳ್ಳೋಕ್ಕೂ ಇಷ್ಟ ಇಲ್ಲ. ಒಂದೊಂದು ಸರಿ ನಿಮ್ಮ ಜೊತೆ ಚೆನ್ನಾಗಿದ್ದ ಹಾಗೆ ಎಷ್ಟೋ ಸಲ ನಿಮ್ಮನ್ನು ಅವಾಯ್ಡ್ ಮಾಡಿರೋದು ಇದೆ. ಯಾಕೆಂದರೆ ಎಲ್ಲಿ ಇಮೋಷ್ನಲ್ ಆಗಿ ಎಲ್ಲ ಹೇಳ್ಕೊಂಡು ಬಿಡ್ತೀನೋ ಅನ್ನೋ ಹೆದರಿಕೆನೂ ಇದೆ ಅವ್ರಿಗೆ. ಈ ಜಾಬಿಂದ ಮೂವ್ ಆನ್ ಆಗಬೇಕು, ಒಳ್ಳೆ ಆಪರ್ಚುನಿಟಿ ಸಿಕ್ಕಿದ್ರೆ ಬೇರೆ ಕಡೆ ಹೋಗಬೇಕು ಅನ್ನೋದಿದೆ. ನಿಮ್ಮ ಜೊತೆ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡ್ರೆ ಕೆರಿಯರ್ ಕಡೆ ಗಮನ ಕೊಡೋದು ಕಷ್ಟ ಆಗುತ್ತೆ. ಇದನ್ನೆಲ್ಲ ನಿಮ್ಮ ಹತ್ರ ಡಿಸ್ಕಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಅದಕ್ಕೆ ನಿಮ್ಮ ಮೇಲೆ ಇಷ್ಟ ಇದ್ರೂ ತನ್ನ ಮೇಲೆ, ತನ್ನ ಭಾವನೆಗಳ ಮೇಲೆ ರೆಸ್ಟ್ರಿಕ್ಷನ್ ಹಾಕ್ಕೊಂಡಿದ್ದಾರೆ. ಒಂದಲ್ಲ ಒಂದಿನ ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನೋದಿದೆ. ಮನಸ್ಸಿನ ಭಾರ ಕಡಿಮೆ ಮಾಡ್ಕೋಬೇಕು, ಫ್ರೀಯಾಗಿರಬೇಕು, ಆ ಥರ ಅನ್ನಿಸ್ತಾ ಇದೆ. ಆದರೆ ಪರಿಸ್ಥಿತಿ ಒತ್ತಡ ಇದೆ. ತನ್ನ ಮೇಲೆ ತನಗೆ ನಂಬಿಕೆ ಇಲ್ಲದಂಥ ವ್ಯಕ್ತಿ ಮುಂದೆ ಇದು ಸರಿಯಾಗುತ್ತಾ, ನಾನು ಏನಾದರೂ ತಪ್ಪು ಡಿಸಿಷನ್ ತೊಗೊಂಡ್ಬಿಡ್ತೀನಾ, ಆ ಥರ ಎಲ್ಲ ಏನೇನೋ ಯೋಚನೆಗಳಿದೆ. ಇನ್ಸೆಕ್ಯೂರ್ ಫೀಲ್ ಆಗುತ್ತೆ.
ಒಂದು ವ್ಯಕ್ತಿನ ಇಷ್ಟಪಡೋದು ತಪ್ಪಲ್ಲ, ಆದರೆ ಮಾತು ಕೊಡೋಕೆ ಮುಂಚೆ ನಾಲ್ಕಾರು ಸರಿ ಯೋಚಿಸಬೇಕು ಅನ್ನೋದು ಅವ್ರ ಭಾವನೆ. ಇವ್ರ ಜೀವನದಲ್ಲಿ ನ್ಯೂ ಫೇಸ್ ಬರಬಹುದು ಅನ್ನಿಸ್ತಾ ಇದೆ. ಯಾಕೆಂದರೆ ಈ ವ್ಯಕ್ತಿಗೆ ಎಷ್ಟು ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇದ್ರೂ ಪಾಸಿಟಿವ್ನೆಸ್ ಇದೆ. ಏನಾದರೂ ಜೀವನದಲ್ಲಿ ಸಾಧಿಸಬೇಕು, ಏನಾದರೂ ಮಾಡಬೇಕು, ಒಂದು ಹಾರ್ಡ್ ವರ್ಕಿಂಗ್ ಪರ್ಸನ್ ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ಕಷ್ಟಪಟ್ಟು ಕೆಲಸ ಮಾಡೋರಿಗೆ ದೇವರು ಸಹ ಸಹಾಯ ಮಾಡ್ತಾರೆ, ಆ ಥರ ಅನ್ನಿಸ್ತಾ ಇದೆ. ಇವ್ರ ಜೀವನದಲ್ಲಿ ಒಂದು ನ್ಯೂ ಫೇಸ್ ಬರುತ್ತೆ ಅಂತ ನಾನು ಹೇಳಿದೆ. ಪಾಸಿಟಿವಿಟಿ ಇದೆ, ಅವೇಕ್ನಿಂಗ್ ಇದೆ. ನಿಮ್ಮನ್ನು ಇವತ್ತಿನ ದಿವಸ ಅವ್ರು ಇಷ್ಟಪಟ್ಟಿರಬಹುದು. ಎಂಟಿ ಪ್ರಾಮಿಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಆದ್ದರಿಂದ ಒಂದಲ್ಲ ಒಂದಿನ ಇದೆಲ್ಲ ಸರಿಯಾಗುತ್ತೆ ಆ ಥರ ಅಂದ್ಕೊಂಡಿದ್ದಾರೆ ಅವರು. ನಿಮಗೆ ಒಂದು ಒಳ್ಳೆ ಹ್ಯಾಪಿನೆಸ್ ಕೊಡಬೇಕು ಆ ಥರನೂ ಮನಸ್ಸಲ್ಲಿ ಎಷ್ಟೋ ಸರಿ ಅಂದ್ಕೊಂಡಿರೋದಿದೆ ಅವರು. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ದರೆ please like, share and subscribe. Be happy always.